ನಮ್ಮಲ್ಲಿ ಹಲವು ಶಕ್ತಿಗಳಿವೆ. ಆ ಶಕ್ತಿಗಳನ್ನು ಯಾವ ರೀತಿ ನಾವು ಬಳಸಿಕೊಳ್ಳಬೇಕು, ಅದರಿಂದ ನಾವು ಯಾವ ರೀತಿಯಲ್ಲಿ ಉಪಯೋಗ ಪಡೆಯಬೇಕೆಂಬುದನ್ನು ತಿಳಿದುಕೊಂಡಾಗ ನಾವು ಆಸೆ ಪಟ್ಟಿದ್ದು ಪ್ರತಿಯೊಂದನ್ನು ನಾವು ಸಂಪಾದನೆ ಮಾಡಲು ಅಥವಾ ದುಡಿದುಕೊಳ್ಳಲು, ಗಳಿಸಲು ಸಾಧ್ಯವಾಗುತ್ತದೆ. ಅಂದರೆ ನಮ್ಮಲ್ಲಿರುವಂತಹ ಹಲವಾರು ಶಕ್ತಿಗಳು ನಮ್ಮ ದೇಹದಲ್ಲೇ ಅಡಗಿದೆ. ಅದರಲ್ಲಿ ಮುಖ್ಯವಾದದ್ದು ನಮ್ಮ ಮನೋಶಕ್ತಿ. ಮನೋಶಕ್ತಿಯನ್ನು ನೀವು ಯಾವ ರೀತಿಯಲ್ಲಿ ಬಳಸಿಕೊಳ್ಳಬೇಕು, ಯಾವ ರೀತಿಯಲ್ಲಿ ಹೇಗೆ ಮಾಡಿದರೆ ನಿಮಗೆ ಅದರ ಸದುಪಯೋಗ ಆಗುತ್ತದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಅಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಹಲವಾರು ರೀತಿಯ ಮಾನಸಿಕ ಶಕ್ತಿಗಳಿದೆ. ಅದೇ ಬ್ರೈನ್. ಆ ಬ್ರೈನ್ನೊಳಗೆ ಹುಟ್ಟುವಂಥ ತರಂಗಗಳು ನಮ್ಮ ಆಸೆಗಳನ್ನು ಈಡೇರಿಸುವಂತಹ ಒಂದು ಶಕ್ತಿಯಾಗಿ ಮಾರ್ಪಡುತ್ತದೆ. ಅಂಥ ಶಕ್ತಿಗಳು ಯಾವುದು? ಆ ಶಕ್ತಿಗಳ ಬಗ್ಗೆ ನಿಮಗೆ ಗೊತ್ತಾ? ಆ ಶಕ್ತಿಗಳ ಬಗ್ಗೆ ನಾವು ತಿಳಿದುಕೊಂಡಾಗ ನಾವು ನಮ್ಮ ಜೀವನದಲ್ಲಿ ಏನು ಸಾಧನೆ ಮಾಡಬೇಕು ಎಂಬುದನ್ನು ನಾವು ಪಡೆಯಲು ಸಾಧ್ಯ. ಆ ಸಾಧನೆಯನ್ನು ಮಾಡಲು ಸಾಧ್ಯ. ನಾನು ಶ್ರೀಮಂತನಾಗಬೇಕು, ಹಣ ಹಣ ಮಾಡಬೇಕು, ನನ್ನ ಜೀವನ ಬೇರೆ ಇತರೆ ಶ್ರೀಮಂತರ ರೀತಿಯಲ್ಲಿರಬೇಕು ಎಂದು ಬಯಸುವ ಪ್ರತಿಯೊಬ್ಬ ಮನುಷ್ಯನು ಇಂತಹ ವಿಷಯಗಳನ್ನು ತಿಳಿದುಕೊಂಡಿರಬೇಕು. ಯಾಕಂದರೆ ನಿಮಗೆ ಮುಂದೆ ಶ್ರೀಮಂತಿಕೆ ಬೇಕು, ಹಣ ಮಾಡಬೇಕು ಎಂಬ ವಿಚಾರಗಳನ್ನು ತಿಳ್ಕೊಂಡಾಗ ನೀವು ನಮ್ಮಲ್ಲಿರುವ ಶಕ್ತಿ ಯಾವುದು, ಹಾಗೆ ಮಾಡಲು ಇರುವಂಥ ಶಕ್ತಿ ಯಾವುದು, ನಿಮ್ಮಲ್ಲಿ ಅತಿ ಹೆಚ್ಚಿನ ಶಕ್ತಿ ಯಾವುದಕ್ಕಾಗಿ ವ್ಯಯವಾಗ್ತಾ ಇದೆ, ಆ ಶಕ್ತಿಯ ಬಗ್ಗೆ ನೀವು ತಿಳ್ಕೊಂಡಾಗ ಆ ಶಕ್ತಿ ಯಾವ ರೀತಿಯಲ್ಲಿ ನಮಗೆ ಯಾವ ಸ್ಥಿತಿಯಲ್ಲಿ ಸಹಾಯವಾಗುತ್ತದೆ ಎಂಬುದನ್ನು ತಿಳ್ಕೊಳ್ಳೋಣ. ಅಂದರೆ ಇದರಲ್ಲೂ ನಾವು ಲೈಂಗಿಕ ಶಕ್ತಿ, ಲೈಂಗಿಕ ಶಕ್ತಿ ಎಂಬುದು ಒಂದು ಸೃಷ್ಟಿ, ಒಂದು ಸೃಷ್ಟಿಯನ್ನು ಮಾಡುವಂಥದ್ದು. ಆ ಸೃಷ್ಟಿಯನ್ನು ಮಾಡುವಂಥ ಶಕ್ತಿ ಹೆಚ್ಚು ಪ್ರಬಲವಾಗಿರುತ್ತದೆ. ಆ ಪ್ರಬಲವಾದ ಆ ಶಕ್ತಿಯನ್ನು ನಾವು ಹೇಗೆ ನಮ್ಮ ಹಣ ಸಂಪಾದನೆಗಾಗಿ, ನಮ್ಮ ಜೀವನದ ಸುಖ ಸಂತೋಷಕ್ಕಾಗಿ ಹೇಗೆ ನಾವು ಬಳಸಿಕೊಳ್ಳಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ಆದರೆ ನಿಮಗೆ ಇರ್ಬೋದು, ನಾನು ಹೇಳುವಂಥ ಲೈಂಗಿಕ ಶಕ್ತಿ ಯಾವ ರೀತಿಯದು, ಅದನ್ನು ಹಣವನ್ನಾಗಿ ಪರಿವರ್ತಿಸುವುದು ಹೇಗೆಂಬುದು ನಿಮಗೆ ಈಗ ಅರ್ಥ ಆಗಿರಲ್ಲ. ಆದರೆ ಮುಂದಿನ ಭಾಗದಲ್ಲಿ ನಾನು ಅದನ್ನೇ ಹೇಳ್ತೀನಿ. ಅದಕ್ಕೆ ನೀವು ಮುಂದಿನ ಭಾಗ ಹೇಳಿ. ಅದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ. Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇಂದು ನಾನು ನಿಮಗೆ ಹಣ ಗಳಿಸಲು ಅಥವಾ ಆಸ್ತಿ ಮಾಡಲು, ಜೀವನದಲ್ಲಿ ನಮ್ಮ ಸುಖ ಭೋಗಗಳನ್ನು ಅನುಭವಿಸಲು ಏನು ಮಾಡಬೇಕು, ನಮ್ಮಲ್ಲಿರುವ ಶಕ್ತಿಯನ್ನು ಯಾವ ರೀತಿಯಲ್ಲಿ ಬಳಸಿಕೊಳ್ಳಬೇಕು ಎಂಬುದರ ಕುರಿತು ಮಾತಾಡಬೇಕಂತಿದ್ದೇನೆ. ಅಂದರೆ ಇದನ್ನು ನಮ್ಮ ಸೆಕ್ಸುವಲ್ ಪವರ್ ಅಂದರೆ ಆ ಪವರನ್ನು ನಾವು ಅಂದರೆ ಲೈಂಗಿಕ ಶಕ್ತಿ, ಲೈಂಗಿಕ ಶಕ್ತಿಯನ್ನು ಯಾವ ರೀತಿಯಲ್ಲಿ ನಾವು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ಅದರಿಂದ ಹಣ ಗಳಿಸಬಹುದು ಎಂಬುದನ್ನು ತಿಳಿಯೋಣ. ಇದರ ಬಗ್ಗೆ ನೆಪೋಲಿಯನ್ ಎಂಬುವರು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸಂಶೋಧನೆ ಮಾಡಿ ಹಾಗೂ ಆ ಕಾಲದಲ್ಲಿ ಶ್ರೀಮಂತರೆನಿಸಿಕೊಂಡ ಪ್ರಸಿದ್ಧ ವ್ಯಕ್ತಿಗಳಾದಂತಹ Edison, Thomas Alva Edison, Graham Bell, Ford ಮುಂತಾದವರನ್ನು ಹಲವು ಸಲ ಭೇಟಿಯಾಗಿ ಅವರ ಸಂದರ್ಶನ ನಡೆಸಿ ಅವರ ಮಾತುಗಳನ್ನು ಕೇಳಿ ಬರೆದಂತಹ ಒಂದು ಪುಸ್ತಕವಿದೆ, ಥಿಂಕ್ ಆ್ಯಂಡ್ ಗ್ರೋ ರಿಚ್ ಅಂತ. ಯೋಚನೆ ಮಾಡಿ ಹಣವಂತರಾಗಿ ಬೆಳೆಯಿರಿ ಅಥವಾ ಶ್ರೀಮಂತರಾಗಿ ಬೆಳೆಯಿರಿ ಎಂಬುದು ಆ ಪುಸ್ತಕದ ಹೆಸರು. ಆ ಪುಸ್ತಕದಲ್ಲಿ ಅವರು ತುಂಬ ವಿಚಾರಗಳನ್ನು ಹೇಳಿದ್ದಾರೆ. ಅದರಲ್ಲೂ ಸಹ ಈ ಸೆಕ್ಸುಯಲ್ ಟ್ರಾನ್ಸ್ಮಿಷನ್ ಒಂದು ಮುಖ್ಯವಾದಂತಹ ಭಾಗ. ಅದನ್ನು ಅವರು ಯಾವ ರೀತಿ ನಾವು ಅದನ್ನು ಬಳಸಿಕೊಂಡಾಗ ನಮ್ಮಲ್ಲಿರುವಂತಹ ಲೈಂಗಿಕ ಶಕ್ತಿಯನ್ನು ಲೈಂಗಿಕ ಶಕ್ತಿಯನ್ನು ಯಾವ ರೀತಿ ಬಳಸಿಕೊಳ್ಳಬೇಕು, ಅದನ್ನು ಯಾವ ರೀತಿ ಬಳಸಿಕೊಂಡಾಗ ನಮಗೆ ಹಣವನ್ನು ಪಡೆಯಲು ದುಡಿಯಲು ಸಾಧ್ಯ ಎಂಬುದು. ನೀವು ಹೇಳುವಂತಹ ರೀತಿಯಲ್ಲಿ ಸಾಮಾನ್ಯವಾಗಿ ಅಪಾರ್ಥ ಮಾಡಿಕೊಡ್ತಾರೆ. ಇದು ಅಪಾರ್ಥ ಮಾಡುವಂತಹ ವಿಚಾರವಲ್ಲ, ಇದು ಒಂದು ಸಾಧ್ಯವಾಗುವಂತಹ, ನೀವು ಯಾವುದೇ ಅನೈತಿಕ ವ್ಯವಹಾರವನ್ನು ಅಥವಾ ಯಾವುದೇ ಇತರರಿಗೆ ಮೋಸವಾಗುವಂತಹ ವಿಚಾರಗಳನ್ನು ನೀವು ಇದರಲ್ಲಿ ಕಾಣುವುದಿಲ್ಲ. ಇದು ಏನಿದ್ದರೂ ನಿಮ್ಮ ಜೀವನದಲ್ಲಿ ನೀವು ಗಳಿಸಬಹುದಾದ ಹಣ ಯಾವ ರೀತಿಯಲ್ಲಿ ಆ ಶಕ್ತಿಯನ್ನು, ಸೆಕ್ಸುಯಲ್ ಪವರನ್ನು ಬಳಸ್ಕೋಬೇಕು ಎಂಬುದರ ಬಗ್ಗೆ ನಾನು ಇವತ್ತು ಹೇಳೋದು. ಅದನ್ನು ಸೆಕ್ಸುಯಲ್ ಟ್ರಾನ್ಸ್ಫಾರ್ಮೇಷನ್ ಅಂದರೆ ಅದೊಂದು ಅದ್ಭುತವಾದ ಶಕ್ತಿ. ಅದರಲ್ಲಿ ಕ್ರಿಯೇಟಿವ್ ಶಕ್ತಿ ಇದೆ. ಅಂದರೆ ನಿಮ್ಗೆ ಗೊತ್ತಿದೆ, ಪ್ರತಿಯೊಂದು ಜೀವಿಯು ತಮ್ಮ ಲೈಂಗಿಕ ಶಕ್ತಿಯಿಂದ ಅಥವಾ ಸೆಕ್ಸುಯಲ್ ಪವರ್ನಿಂದ ಸೃಷ್ಟಿಯನ್ನು ಮಾಡುತ್ತೆ, ಒಂದು ಜೀವಿಯನ್ನು ಸೃಷ್ಟಿ ಮಾಡುತ್ತದೆ. ಆವಾಗ ಇದಕ್ಕೆ ಎಷ್ಟೊಂದು ಶಕ್ತಿ ಇದೆ ಎಂಬುದನ್ನು ನೀವು ಒಮ್ಮೆ ಯೋಚಿಸಿ ನೋಡಿ. ಅದರಲ್ಲಿ ಕ್ರಿಯೇಟಿವಿಟಿ ಅಂದರೆ ಅದೇ ಕ್ರಿಯೇಟಿವ್ ಕ್ರಿಯೇಟಿವ್ ಶಕ್ತಿ ಇರುವಂಥ ಆ ಶಕ್ತಿಯನ್ನು, ಅಂತಹ ಅದ್ಭುತ ಶಕ್ತಿಯನ್ನು ಹಣ ಸಂಪಾದನೆಗಾಗಿ ಟ್ರಾನ್ಸ್ಮಿಷನ್ ಅಥವಾ ವರ್ಗಾಯಿಸಿಕೊಳ್ಳಬೇಕು. ಅದು ಹೇಗೆ ವರ್ಗ ವರ್ಗಾಯಿಸಿಕೊಳ್ಳುವುದು ಅದರ ಬಗ್ಗೆ ತಿಳಿಯೋಣ. ಆದರೆ ಹೆಚ್ಚಿನ ಜನರು ಸೆಕ್ಸುಯಲ್ ಶಕ್ತಿಯನ್ನು ತಮ್ಮ ದೈಹಿಕ ಸಂತೋಷಕ್ಕಾಗಿ ಅಥವಾ ದೈಹಿಕವಾದ ಕ್ರಿಯೆಗಾಗಿ ಬಳಸಿಕೊಳ್ಳುತ್ತಾರೆ. ಅದು ಅವಶ್ಯಕ ಕೂಡ, ಯಾಕಂದರೆ ಮುಂದಿನ ತಲೆಮಾರಿನ ಸೃಷ್ಟಿಯನ್ನು ಮಾಡಲು ಲೈಂಗಿಕತೆ ಎಲ್ಲ ಜೀವಿಗಳಿಗೂ ಅವಶ್ಯಕತೆ. ಆದರೆ ಅದೇ ಶಕ್ತಿಯನ್ನು ನಾವು ನಿಯಂತ್ರಣದಲ್ಲಿಟ್ಟುಕೊಂಡು ಅದನ್ನು ನಾವು ಹಣ ಮಾಡುವಂತಹ ಒಂದು ಶಕ್ತಿಯನ್ನಾಗಿ ಬಳಸಬಹುದು. ಅದಕ್ಕೆ ಸೆಕ್ಸುಯಲ್ ಟ್ರಾನ್ಸ್ಮಿಷನ್ ಎನ್ನುತ್ತೇವೆ. ಆದರೆ ಡಿಸಿಪ್ಲಿನ್ ಅಂದರೆ ಡಿಸಿಪ್ಲಿನ್ ಇದ್ದರೆ ಡಿಸಿಪ್ಲಿನ್ ಇದ್ದರೆ ಅಂದರೆ ಶಿಸ್ತು ಇದ್ದರೆ ಅಂತಹ ಅದ್ಭುತ ಶಕ್ತಿಯನ್ನು ಹಣ ಮಾಡುವ ಒಂದು ಕೆಲಸವಾಗಿ ಅಥವಾ ಹಣ ಮಾಡುವ ಒಂದು ಕಾರ್ಯತಂತ್ರವಾಗಿ ನಾವು ಬದಲಾಯಿಸಿಕೊಳ್ಳಬಹುದು. ಅದಕ್ಕೆ ವಿಜುವಲ್ ಪವರ್ ಆಗಿ ಬಳಸಬೇಕು, ಹಣವಂತರಾಗಬೇಕು, ಅದಕ್ಕಾಗಿ ಇರುವ ದಾರಿಯಲ್ಲಿ ದಾರಿಯನ್ನು ಕಂಡುಕೊಳ್ಳಬೇಕು ಎಂದು ನಾವು ಬಯಸುತ್ತೇವೆ. ಹಣ ಸಂಪಾದಿಸಬೇಕೆಂಬುದು ಪ್ರತಿಯೊಬ್ಬರ ಆಸೆಯಾಗಿರುತ್ತೆ. ಹಣ ಸಂಪಾದನೆ ಮಾಡುವುದು ಪ್ರತಿಯೊಬ್ಬರ ಮನಸ್ಸಿನ ಬಯಕೆಯಾಗಿರುತ್ತದೆ. ಅದಕ್ಕಾಗಿ ಹಣ ಸಂಪಾದನೆಗೆ ಯಾವುದ್ಯಾವುದೋ ದಾರಿಗಳನ್ನು ನಾವು ಹುಡುಕುತ್ತೇವೆ. ಆದರೆ ಈ ಟ್ರಾನ್ಸ್ಮಿಷನ್ ಯಾವ ರೀತಿ ಕೆಲಸ ಮಾಡುತ್ತದೆ, ಅದರ ಪರಿಣಾಮ ಹೇಗೆ ರೀತಿಯಲ್ಲಿ ನಮ್ಮಲ್ಲಿ ಬಳಕೆ ಆಗಬಹುದು, ಈ ಅದ್ಭುತ ಶಕ್ತಿಯನ್ನು ಕ್ರಿಯೆ ಅಂದರೆ ಸೃಷ್ಟಿಕರ್ ಸೃಷ್ಟಿಸುವಂತಹ ಒಂದು ಕ್ರಿಯೆ ಇದೆಯಲ್ಲ, ಆ ಕ್ರಿಯೆ ನಮ್ಮ ನಮ್ಮಲ್ಲಿ ನಮ್ಮ ಶಿಸ್ತಿನಿಂದ ನಾವು ಅದರಲ್ಲಿ ನಿಯಂತ್ರಣವನ್ನಿಟ್ಟುಕೊಂಡು ಅದನ್ನು ಬಳಸಿದಾಗ ಅದು ದೊಡ್ಡ ಪವರ್ ಆಗಿ ಬೆಳೆಯುತ್ತದೆ. ಅದು ಹೇಗೆ ಬೆಳೆಯುತ್ತದೆ? ನಮ್ಮ ಬ್ರೈನ್ನಲ್ಲಿ ಅದರ ಒಂದು ಶಕ್ತಿ ಶೇಖರವಾಗಿ ಅದು ನಮಗೆ ಒಳ್ಳೆಯ ಒಳ್ಳೆಯ ದಾರಿಗಳನ್ನು ತೋರಿಸಿ ಆ ದಾರಿಯಲ್ಲಿ ಮುನ್ನಡೆಯುವಂತಹ ನೆರವನ್ನು ನೀಡುತ್ತದೆ. ಮನಸ್ಸಿನಲ್ಲಿ ಅದು ತುಂಬಿದಾಗ ನಮ್ಮ ಬ್ರೈನ್ ಅದನ್ನು ಯಾವುದು ಯಾವ ಕನಸನ್ನು ಮಾಡ್ತೀವೋ, ಕನಸು ಕಾಣ್ತೀವೋ ಆ ಕನಸನ್ನು ಬರೀ ಕನಸು ಮಾತ್ರ ಸಾಲದು, ಅದಕ್ಕೆ ಪ್ರಯತ್ನವೂ ಅವಶ್ಯಕ. ಅಂದರೆ ಬಲವಾದ ಆಗ್ರಹ, ಬಲವಾದ ಆಸೆ. ಹಾಗೆ ನಾವು ಬಲವಾದ ಆಸೆಯನ್ನು ಇಟ್ಟುಕೊಂಡಾಗ ನಮ್ಮಲ್ಲಿರುವಂತಹ ಈ ಲೆಗ್ ಸೆಕ್ಸುವಲ್ ಕ್ರಿಯೆಯನ್ನು, ಸೆಕ್ಸುವಲ್ ಪವರನ್ನು, ಆ ಪವರನ್ನು ನಾವು ನಮ್ಮ ಬ್ರೈನಿಗೆ ವರ್ಗಾಯಿಸಿದಾಗ ಅದು ಒಳ್ಳೆಯ ಕೆಲಸ ಕಾರ್ಯ, ನಮ್ಮ ಕನಸಿನ ಶಕ್ತಿಯನ್ನು ಅನುಸರಿಸಿ ಅದರ ಅದರ ಕಡೆಗೆ ನಮ್ಮನ್ನು ಸೆಳೆಯುತ್ತಾ ಹೋಗುತ್ತದೆ. ತೀವ್ರ ರೀತಿಯಲ್ಲಿ ಬ್ರೈನಲ್ಲಿ ಕೆಲಸ ಮಾಡಲಾರಂಭಿಸುತ್ತದೆ. ಈ ಬಗ್ಗೆ ಒಂದು ಒಬ್ಬ ವ್ಯಕ್ತಿಯ ಬಗ್ಗೆ ನಾವು ಈಗ ಒಂದು ಸುದ್ದಿ, ಒಂದು ವಿಷಯ ಇದೆ, ಒಂದು ಕತೆ ಇದೆ. ಬಾನ್ಸ್ ಎಂಬ ಅವಿದ್ಯಾವಂತ ಮತ್ತು ಯಾವುದೇ ಲೋಕಜ್ಞಾನ ಬಹಳ ಕಡಿಮೆ ಇದ್ದಂತಹ ಒಬ್ಬ ವ್ಯಕ್ತಿ ಆ ಕಾಲದಲ್ಲಿ ಥಾಮಸ್ ಆಲ್ವಾ ಎಡಿಸನ್ ನ ಪಾರ್ಟ್ನರ್ ಆಗಬೇಕೆಂದು ಆಸೆಪಟ್ಟ. ಹಣ ಇಲ್ಲ, ವಿದ್ಯೆ ಇಲ್ಲ, ಆದರೂ ಅವನು ಕಷ್ಟದ ಕಷ್ಟಪಟ್ಟು ಬಹಳ ದೂರ ಸ ಪ್ರಯಾಣ ಮಾಡಿ ಥಾಮಸ್ ಆಲ್ವಾ ಎಡಿಸನ್ನ ಬಳಿಗೆ ಹೋದ. ಥಾಮಸ್ ಆಲ್ವಾ ಎಡಿಸನ್ನ ಬಳಿಗೆ ಹೋಗಿ ಎಲ್ಲ ವಿಚಾರಿಸಿದ ಮೇಲೆ ಅವನು ಅವರಿಗೆ ಹೇಳಿದ, ನಾನು ನಿಮ್ಮ ಜೊತೆಯಲ್ಲಿ ಏನಾದರೂ ಕೆಲಸ ಮಾಡಬೇಕು, ನಿಮ್ಮ ಜೊತೆಯಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ಇರಬೇಕು ಅಂತ ಹೇಳ್ದ. ಥಾಮಸ್ ಆಲ್ವಾ ಎಡಿಸನ್ ಸ್ವಲ್ಪ ಹೊತ್ತು ಯೋಚನೆ ಮಾಡಿದ ಬಳಿಕ, ಹೌದು, ನಿಮ್ಮ ಶಿಕ್ಷಣ ಅಥವಾ ನಿಮ್ಮ ಅರ್ಹತೆ ಇದನ್ನೆಲ್ಲ ನೋಡಿದರೆ ನನಗೆ ನಿಮಗೆ ಕೊಡುವಂಥ ಕೆಲಸ ಯಾವುದು ಕಾಣಿಸುತ್ತಿಲ್ಲ. ಆದರೆ ನೀವು ಇಷ್ಟಪಟ್ಟರೆ ನನ್ನ ಲ್ಯಾಬ್ ಇಲ್ಲಿರುವ ಕ್ಲೀನಿಂಗ್ ಎಲ್ಲವನ್ನು ಒರೆಸಿ ಸ್ವಚ್ಛವಾಗಿಟ್ಟುಕೊಳ್ಳುವಂಥ ಒಂದು ಕೆಲಸ ಕೊಡ ಕೊಡಬಲ್ಲೆ. ನೀವು ಆ ಕೆಲಸ ರೆಡಿ ಮಾಡಲು ಸಿದ್ಧರಾಗಿದ್ದರೆ ನೀವು ಅದಕ್ಕಾಗಿ ನೀವು ಕೆಲಸ ಆರಂಭಿಸಬಹುದು. ಅಂದರೆ ಈ ನೆಲ ಗುಡಿಸೋದು, ಸ ಒರೆಸೋದು ಎಲ್ಲವನ್ನ ಮಾಡಿ ನೀ ನನ್ನ ಜೊತೆ ಇರಬಹುದು ಎಂದು ಹೇಳ್ದ. ಅವನ ಆ ಒಂದು ಆಗ್ರಹ, ಅವನ ಒಂದು ಆಸೆ ಕಂಡು ಥಾಮಸ್ ಆಲ್ವಾ ಎಡಿಸನ್ ಅವನಿಗೆ ಆ ರೀತಿಯ ಒಂದು ಕೆಲಸ ಕೊಟ್ಟ. ಹಾಗೆ ಅವನು ಆ ಕೆಲಸ ಮಾಡ್ತಾ ಬಂದ. ಕೆಲವು ದಿನಗಳ ಕಾಲ ಕೆಲಸ ಒಂದೊಂದನ್ನೇ ಅಲ್ಲಿ ನೋಡ್ತಾ ಬಂದ. ಅವ್ರು ಏನು ಮಾಡ್ತಾರೆ, ಏನು ಕೆಲಸ ಮಾಡ್ತಾರೆ ಎಂಬುದನ್ನೆಲ್ಲ ನೋಡ್ತಾ ಬಂದ. ಕೊನೆಗೆ ಅವನು ಅಲ್ಲಿ ಮೂಲೆಯಲ್ಲಿ ಬಿದ್ದಿದ್ದ ಕೆಲವು ಯಂತ್ರ ಸಾಮಗ್ರಿಗಳನ್ನು ನೋಡಿದ. ಅದು ಎಡಿಸನ್ ತಯಾರು ಮಾಡಿ ಮಾರಾಟಕ್ಕೆ ಇಟ್ಟಿದ್ದಂಥ ವಸ್ತುಗಳು. ಆದರೆ ಬೇಡಿಕೆ ಇಲ್ಲದೆ ಅದು ಮಾರಾಟವಾಗ್ತಾ ಇರಲಿಲ್ಲ. ಆದ್ದರಿಂದ ಅದನ್ನು ನೋಡಿದ ಬಾನ್ಸ್ ಒಂದು ದಿವಸ ಎಡಿಸನ್ ಅವರನ್ನು, ನನಗೆ ಇದನ್ನು ಕೊಟ್ಟರೆ ನಾನು ಅದನ್ನು ಮಾರಾಟ ಮಾಡುತ್ತೇನೆ ಎಂದು ಹೇಳಿದ. ಉಪಯೋಗ ಇಲ್ಲದೆ, ಬೇಡಿಕೆ ಇಲ್ಲದೆ ಬಿದ್ದಿದ್ದ ವಸ್ತುವನ್ನು ಮಾರಾಟ ಮಾಡಲು ಒಬ್ಬ ವ್ಯಕ್ತಿ ಮುಂದೆ ಬಂದರೆ ಥಾಮಸ್ ಎಡಿಸನ್ ಅದಕ್ಕೆ ಬೇಡ ಎನ್ನುತ್ತಿರಲಿಲ್ಲ. ಅವರು, ಆಯಿತು, ನೀನು ಅದನ್ನು ತೆಗೆದುಕೊಂಡು ಹೋಗಿ ಮಾರಾಟ ಮಾಡಬಹುದು ಎಂದು ಹೇಳಿದ. ಬಾನ್ಸ್ ತನ್ನ ತಿಳುವಳಿಕೆ ಹಾಗೂ ವ್ಯಾಪಾರದ ಜಾಣ್ಮೆಯಿಂದ ಅದನ್ನು ಮಾರಾಟ ಮಾಡಿ ಸಾಕಷ್ಟು ಹಣ ಗಳಿಸಿದ. ಹಾಗೆ ಅವನು ಎಡಿಸನ್ನವರ ಪಾರ್ಟ್ನರ್ ಆದ. ಅವನ ಬಹಳ ದಿನಗಳ ಯೋಚನೆ, ಅವನು ಎಡಿಸನ್ ಅವರ ಪಾರ್ಟ್ನರ್ ಆಗಬೇಕು, ಅವರ ಜೊತೆಯಲ್ಲಿ ಪಾರ್ಟ್ನರ್ ಆಗಿ ಜೀವನ ಮಾಡಬೇಕೆಂದು ಬಯಸಿದ್ದನ್ನು ಅವನು ನೆರವೇರಿಸಿಕೊಂಡ. ಅದಕ್ಕೆ ಕಾರಣ ಅವನ ಮನಸ್ಸಿನಲ್ಲಿದ್ದಂತಹ ಅವನ ಆಗ್ರಹ, ಆಸೆ, ಕನಸು. ಆ ಕನಸಿಗೆ ಆಗ್ರಹವಾಯಿತು. ಆಗ್ರಹ ತೀವ್ರತರವಾದ ಆಗ್ರಹವಾಯಿತು. ಆವಾಗ ಅವನಿಗೊಂದು ದಾರಿ ಕಂಡು ಕಾಣಿಸಿತು. ಆ ದಾರಿಯಲ್ಲಿ ಅವನು ಹಣವನ್ನು ಸಂಪಾದನೆ ಮಾಡಿದ, ಅವನ ಆಸೆಯನ್ನು ಈಡೇರಿಸಿಕೊಂಡ. ಇದು ನಾವು ತಿಳಿದುಕೊಳ್ಳಬೇಕಾದಂಥ ನಮ್ಮ ಮನಸ್ಸಿನ ಶಕ್ತಿ, ನಮ್ಮ ಆಸೆಯ ಶಕ್ತಿ, ನಮ್ಮ ಆಗ್ರಹ ಯಾವ ರೀತಿ ಬದಲಾಯಿತು ಎಂಬುದು. ಅದೇ ರೀತಿ ನಮ್ಮ ಆಗ್ರಹಕ್ಕೆ ಇನ್ನಷ್ಟು ತೀವ್ರತೆ ಕೊಡಬೇಕಾದ್ರೆ ನಮ್ಮ ಸೆಕ್ಸುವಲ್ ಟ್ರಾನ್ಸ್ಫಾರ್ಮೇಷನ್ ಅನ್ನು ನಾವು ತಿಳ್ಕೊಂಡು ಅದರ ಶಕ್ತಿಯನ್ನು ನಮ್ಮ ಬ್ರೈನಿಗೆ ಹೋಗುವಂಥ ಒಂದು ಕ್ರಿಯೆಯನ್ನು ನಾವು ಆರಂಭಿಸಬೇಕು. ಆ ಕ್ರಿಯೆ ಏನೆಂದರೆ ನಿಯಂತ್ರಣ, ಶಿಸ್ತು, ನಮಗೆ ಆಗ್ರಹ, ನಮ್ಮ ಆಸೆಗೇನು ಲೈಂಗಿಕ ಸಂತೋಷ ಪಡುವುದಲ್ಲ, ಆ ಶಕ್ತಿಯನ್ನು ನಾವು ಹೇಗಾದರೂ ಹಣವನ್ನು ಮಾಡಲು ಬಳಸಿಕೊಳ್ಳಬೇಕು. ಅದಕ್ಕೆ ಶಿಸ್ತಿರಬೇಕು, ನಿಯಂತ್ರಣ ಇರಬೇಕು, ನಿರಂತರವಾದ ಪರಿಶ್ರಮ ಇರಬೇಕು. ಆಗ ಆ ಶಕ್ತಿ ನಮ್ಮ ಬ್ರೈನ್ಗೆ ಹೆಚ್ಚಿನ ಪ್ರಚೋದನೆ ನೀಡುತ್ತಾ ಹೋಗುತ್ತದೆ. ಆವಾಗ ತಾನಾಗೆ ದಾರಿ ಕಂಡುಕೊಳ್ಳಲು ಸಾಧ್ಯ. ಸುಪ್ತ ಮನಸ್ಸು ಸೆಕ್ಸುವಲ್ ಟ್ರಾನ್ಸ್ಮಿಷನ್ ಮೂಲಕ ಪ್ರಪಂಚದ ಮನಸ್ಸಿನೊಂದಿಗೆ ಕನೆಕ್ಟ್ ಆಗುವುದರಿಂದ ಮನಸ್ಸಿನ ಶಕ್ತಿಗೆ ಬಲ ಬರುತ್ತದೆ. ಅದು ತರಂಗಗಳಾಗಿ ಮಾರ್ಪಟ್ಟು ಹೊಸ ಹೊಸ ದಾರಿಯನ್ನು ಹುಡುಕುತ್ತಾ ಹೋಗುತ್ತದೆ. ಆ ಕೊನೆಗೆ ಅದು ನಮ್ಮ ಮನಸ್ಸಿನಲ್ಲಿ ಬಲವಾಗಿ, ಆಸೆಯಾಗಿ, ಆಗ್ರಹವಾಗಿ ಬಲಗೊಳ್ಳುತ್ತದೆ. ಅಂತಹ ಬಲಗೊಂಡಾಗ ನಮಗೆ ದಾರಿ, ಹಣ ಮಾಡುವಂತಹ ದಾರಿ, ನಮ್ಮ ಆಸೆಯನ್ನು ಈಡೇರಿಸಿಕೊಳ್ಳುವಂತಹ ದಾರಿ ಕಾಣಿಸುತ್ತದೆ. ಹಾಗೆ ನಮ್ಮ ಕ್ರಿಯೇಟಿವಿಟಿಗೆ ಕೆಲವೊಮ್ಮೆ ಬ್ಲ್ಯಾಕ್ ಉಂಟಾಗುತ್ತದೆ. ಆವಾಗ ನಾವೇನು ಮಾಡಬೇಕು? ನಾವು ಯಾವುದೋ ಕ್ರಿಯೇಟಿವಿಟಿಯನ್ನು ಮಾಡ್ತಾ ಇರ್ತೀವಿ, ಯಾವುದೋ ಕೆಲಸ ಮಾಡ್ತಾ ಇರ್ತೀವಿ. ಆ ಕೆಲಸ ಮಾಡ್ತಿದ್ದಾಗ ನಮ್ಮ ಬ್ಲಾಕ್ ಆಗಿ ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಅಲ್ಲಿ ನಿಂತು ಹೋಗುತ್ತೆ. ನಾನು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ತೀನಿ, ಆ ಬಿಸ್ನೆಸ್ಸಿಗೆ ಯಾವುದೋ ಹಣ ಬರೋದಿಲ್ಲ. ಹಣ ಬರದಿದ್ದಾಗ ಏನು ಮಾಡಬೇಕು? ಅದು ನಿಲ್ಲಿಸಬೇಕಾಗುತ್ತೆ. ನಾವು ಅದರ ಡೇಟಾಗಳನ್ನು ಅದರ ಡೇಟಾಗಳನ್ನು ಸಂಗ್ರಹಿಸಿ ಸರಿಯಾಗಿಟ್ಟುಕೊಂಡು ಕೆಲವು ದಿನಗಳ ಕಾಲ ಬೇರೆ ವಿಚಾರಗಳ ಕಡೆಗೆ ಟೂರ್ ಹೋಗೋದು, ಟೂರ್ ಹೋಗಿ ಬರೋದು, ಸುತ್ತಾಡ್ಕೊಂಬರೋದು, ಹಾಗೆ ಕೆಲವು ದಿನಗಳ ಕಾಲ ನಾವು ನಮ್ಮ ಕೆಲಸ ಕಾರ್ಯಗಳಿಗೆ ವಿರಾಮ ಕೊಟ್ಟು ಮತ್ತೆ ಬಂದು ನಾವು ಎಲ್ಲವನ್ನು ಮನಸ್ಸಿಗೆ ಒಂದು ವಿಶ್ರಾಂತಿ ದೊರೆತು ಮನಸ್ಸು ಆ ಚಿಂತೆಯಿಂದ ಹೊರಗೆ ಬಂದು ಆಮೇಲೆ ನಾವು ಹೊರಗೆ ಬಂದು ನಾವು ಆ ಕೆಲಸವನ್ನು ಮುಂದುವರಿಸಿದಾಗ ಮೊದಲಿಗಿಂತಲೂ ಹೆಚ್ಚಿನ ರೀತಿಯಲ್ಲಿ ಉತ್ತಮಗೊಳ್ಳುವುದನ್ನು ನಾವು ನೋಡಬಹುದು. ಆ ಕೆಲಸಕ್ಕೆ ನಾವು ಬೇಕಾದ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿಕೊಳ್ಳಲು ಅಥವಾ ನಮಗೆ ಬೇಕಾದ ಚಿಂತನೆ ಯೋಚನೆಗಳು ಬಲಗೊಂಡು ಆ ಕೆಲಸದಲ್ಲಿ ಹೆಚ್ಚಿನ ಉತ್ಸಾಹವನ್ನು ತೋರಲು ಸಾಧ್ಯವಾಗುತ್ತದೆ. ಯಾಕೆ ಸಾಧ್ಯವಾಯಿತು? ನಮ್ಮ ಮನಸ್ಸಿಗೆ ನಾವು ವಿಶ್ರಾಂತಿಯನ್ನು ಕೊಟ್ಟಿದ್ವಿ. ಆ ವಿಶ್ರಾಂತಿಯಿಂದ ಅದಕ್ಕೆ ಮತ್ತಷ್ಟು ವಿಷಯಗಳನ್ನು ತಿಳಿದುಕೊಳ್ಳಲು ಬೇರೆ ದಾರಿಯಲ್ಲಿ ಚಿಂತೆ ಮಾಡಿತು. ಬೇರೆ ದಾರಿಯಲ್ಲಿ ಮೂಲಕ ಅದು ಸಂಚರಿಸಿದ್ದರಿಂದ ನಮ್ಮ ಕೆಲಸ ಕಾರ್ಯಗಳು ಮತ್ತಷ್ಟು ಸುಲಭವಾಗುತ್ತದೆ ಎಂಬುದನ್ನು ಕಂಡುಕೊಂಡರು. ಇದರಲ್ಲಿ ಯಾವುದೇ ಯಾವ ರೀತಿಯಲ್ಲಿ ಅಂದರೆ ಮೊದಲಿಗಿಂತಲೂ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಲು ಸಾಧ್ಯವಾಗಲು ನಾವೇನು ಮಾಡಬೇಕು? ನಮ್ಮ ಕೆಲಸಕ್ಕೆ ಸ್ವಲ್ಪ ಬಿಡುವು ಕೊಡಬೇಕು. ಬಿಡುವು ಕೊಟ್ಟು ಬೇರೆ ವಿಚಾರಗಳನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ನಾವು ಮಾಡಬೇಕು. ರಿಪೀಟಾಗಿ ರಿಪೀಟೆಡ್ ಆಗಿ ಅಂದರೆ ಪುನಃ ಪುನಃ ಅದನ್ನ ಬಗ್ಗೆ, ನಮ್ಮ ಆಗ್ರಹದ ಬಗ್ಗೆ, ನಮ್ಮ ಆಸೆಯ ಬಗ್ಗೆ, ನಮ್ಮ ಕನಸಿನ ಬಗ್ಗೆ ನಾವು ಹೇಳಿಕೊಳ್ಳುತ್ತಾ ಇರಬೇಕು. ಆವಾಗ ಅವ ಅವಕಾಶಗಳು, ಸಂದರ್ಭಗಳು ಹೆಚ್ಚಾಗಿ ನಮಗೆ ಕಂಡುಬರುತ್ತೆ, ತೆರೆದುಕೊಳ್ಳುತ್ತೆ ಅಂತ ಹೇಳ್ಬೋದು. ಬಾನ್ಸ್ ಕೆಲಸ ಮಾಡುವಾಗಲೂ ಅವನೊಬ್ಬ ದೈವಭಕ್ತನಾದ ವ್ಯಕ್ತಿಯಾಗಿದ್ದು ಅವನು ಯಾವಾಗಲೂ ದೇವರ ಬಳಿಗೆ ಹೋಗಿ ಇದರ ಬಗ್ಗೆನೇ ಹೇಳ್ತಾ ಇದ್ದ, ನನಗೆ ಎಡಿಸನ್ ಪಾರ್ಟ್ನರ್ ಆಗಬೇಕು, ನನಗೆ ಎಡಿಸನ್ ಪಾರ್ಟ್ನರ್ ಆಗಬೇಕು, ನನಗೆ ಎಡಿಸನ್, ದೇವರ ಮುಂದೆ ನಿಂತ್ಕೊಂಡು ಅದಕ್ಕೊಂದು ದಾರಿ ತೋರಿಸು ಎಂದು ಬೇಡ್ತಾ ಇದ್ದ. ಅದು ಅವನು ರಿಪೀಟೆಡ್ ಆಗಿ ಹೇಳ್ತಾ ಇದ್ದ. ಹಾಗೆಯೇ ಅವನು ಬೇರೆ ಕೆಲಸ ಮಾಡ್ತಿರುವಾಗಲೂ ಸಹ, ಅವನು ಕ್ಲೀನಿಂಗ್ ಕೆಲಸ ಮಾಡ್ತಿರುವಾಗಲೂ ಸಹ, ನನಗೆ ಎಡಿಸನ್ನ ಪಾರ್ಟ್ನರ್ ಆಗಬೇಕು, ನನಗೆ ಎಡಿಸನ್ನ ಪಾರ್ಟ್ನರ್ ಆಗಬೇಕು ಎಂಬುದನ್ನು ಆಗಾಗ್ಗೆ ಹೇಳ್ತಾನೆ ಇದ್ದ, ಮನಸ್ಸಿನಲ್ಲಿ ಹೇಳ್ತಾ ಇದ್ದ. ಆದುದರಿಂದ ಅವನ ಆಟೋ ಸಜೆಷನ್ಸ್ ಮನಸ್ಸಿನಲ್ಲಿ ಮೊಳಗಲಾರಂಭಿಸುತ್ತದೆ. ಆಟೋ ಸಜೆಷನ್ಸ್ ಅಂದರೆ ನಾವು ಹೇಳಿದ್ದು ಮತ್ತೆ ಮತ್ತೆ ಮೊಳಗಲಾರಂಭಿಸುತ್ತದೆ. ಹೀಗೆ ನಾವು ಹೇಳ್ತಾ ಇದ್ದಾಗ ನಮಗೆ ಏನು ಆಸೆ, ನಾವು ಏನೋ ಗುರಿ ಇಟ್ಟುಕೊಂಡು ಕೆಲಸ ಮಾಡ್ತೀವೋ ಆ ಗುರಿ ಹತ್ತಿರಕ್ಕೆ ಹೋಗಲು ಸುಲಭವಾಗುತ್ತದೆ, ಅವಕಾಶಗಳು ತೆರೆದುಕೊಳ್ಳುತ್ತದೆ. ಈ ರೀತಿ ಅಂದರೆ ಸಾಮಾನ್ಯ ತಿಳುವಳಿಕೆಗಿಂತಲೂ ವಿಶೇಷವಾದ ಜ್ಞಾನ ಹಣ ಸಂಪಾದನೆಗೆ ಅವಕಾಶಗಳು ಹೆಚ್ಚುತ್ತಾ ಹೋಗುತ್ತದೆ. ಅವಕಾಶಗಳು ಹೆಚ್ಚಾಗುತ್ತಾ ಹೋಗುವುದರಿಂದ, ಅಂದರೆ ಸಾಮಾನ್ಯ ತಿಳುವಳಿಕೆಗಿಂತಲೂ ನಾವು ಹಣ ಮಾಡಬೇಕಂತ ನಮಗೆ ಹಲವು ದಾರಿಗಳಿವೆ. ಆ ಸಾಮಾನ್ಯ ತಿಳುವಳಿಕೆಗಿಂತಲೂ ವಿಶೇಷವಾದ ಜ್ಞಾನ ಹಣ ಸಂಪಾದನೆ ಮಾಡಲು ನಾವು ಕಂಡುಕೊಳ್ಳಲು ಇಂತಹ ಯೋಚನೆಗಳು ಸಹಾಯವಾಗುತ್ತದೆ. ಆದ್ದರಿಂದ ಈಗ ಅದು ನಾನು ಹೇಳಿದೆ, ನಮ್ಮ ಅವಕಾಶಗಳು ತೆರೆದುಕೊಳ್ಳುತ್ತವೆ. ಹೇಗೆ? ನಾವು ಒಬ್ಬರೇ ಕೂತು ಚಿಂತೆ ಮಾಡುವುದಕ್ಕಿಂತ ಹೆಚ್ಚಿನ ಜನರು ಒಟ್ಟುಗೂಡಿ ಗ್ರೂಪ್ ಆಗಿ ಯೋಚನೆ ಮಾಡಿದಾಗ ಅದರ ಶಕ್ತಿ ಮತ್ತಷ್ಟು ಹೆಚ್ಚಾಗುತ್ತೆ. ಗ್ರೂಪ್ ಮಾಡಿ ಅಂದರೆ ಒಂದು ಗ್ರೂಪ್ ಮೈಂಡ್ ಆಗಬೇಕು. ಒಬ್ಬನೇ ಕೂತಾಗ ನಮಗೆ ಒಂದೇ ವಿಚಾರವನ್ನು ತಿಳ್ಕೊಳ್ಳಲು ಸಾಧ್ಯವಾಗುತ್ತೆ, ನಮ್ಮ ಒಂದೇ ಮನಸ್ಸು ಕೆಲಸ ಮಾಡುತ್ತೆ. ಅದು ಗ್ರೂಪ್ ಆಗಿ ಗ್ರೂಪ್ ಆಗಿ ನಾವು ಯೋಚನೆ ಮಾಡಿದಾಗ ಅದಕ್ಕೆ ಇನ್ನಷ್ಟು ಹೆಚ್ಚು ಮಾಸ್ಟರ್ ಮನಸ್ಸು ಹೆಚ್ಚು ಶಕ್ತಿ ಬರುತ್ತದೆ. ಅಂದರೆ ನೆಪೋಲಿಕಲ್ ಸಂಶೋಧನೆ ಮಾಡಿ ಕಂಡುಕೊಂಡಂತಹ ವಿಚಾರದಲ್ಲಿ ಸುಮಾರು ಐ ಐನೂರು ಸೆಲೆಬ್ರಿಟಿಗಳನ್ನು ಈ ರೀತಿಯಲ್ಲಿ ಅವರು ಸಂದರ್ಶನ ಮಾಡಿದ ಅವರ ಮನಸ್ಥಿತಿ, ಅವರು ಬಂದ ದಾರಿ, ಅವರು ದುಡಿದಂತಹ ರೀತಿ ಎಲ್ಲವನ್ನು ಈ Think and grow grow rich ಅಂತ ಹೇಳ್ತೀವಲ್ಲ, ಆ ಪುಸ್ತಕದಲ್ಲಿ ಅವರು ಬರೆದಿಟ್ಟಿದ್ದಾರೆ. ಥಿಂಕ್ ಆ್ಯಂಡ್ ಗ್ರೋ ರಿಚ್ ಅಂತ ಹೇಳಿದಂತಹ ಪುಸ್ತಕವನ್ನು ಬರೆದಂತಹ ಆ ನೆಪೋಲಿಯನ್ಸ್ ತನ್ನ ಜೀವನದಲ್ಲಿ ತಾನು ಕಂಡುಕೊಂಡ ಎಲ್ಲ ವಿಚಾರಗಳನ್ನು ಮಾಡಿ ಹೇಗೆ ನಮ್ಮ ಮನಸ್ಸಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು, ನಮ್ಮಲ್ಲಿರುವಂತಹ ಸೆಕ್ಸುವಲ್ ಪವರನ್ನು ಯಾವ ರೀತಿ ಟ್ರಾನ್ಸ್ಮಿಷನ್ ಮಾಡಿಕೊಂಡು ಅದನ್ನು ಹಣವನ್ನಾಗಿ ಪರಿವರ್ತಿಸಿಕೊಳ್ಳಬಹುದು ಎಂಬುದನ್ನು ಹೇಳಿದೆ. ಅದಕ್ಕೆ ಆ ಮುಖ್ಯವಾದ ಕಾರಣಗಳು ಯಾವುದು ಯಾವುದು ಅಂತ ನಾನು ಈಗಾಗಲೇ ಹೇಳಿದ್ದೇನೆ. ಅದರಲ್ಲಿ ಮುಖ್ಯವಾದದ್ದು ನಮ್ಮ ಶಿಸ್ತು. ಜೀವನದಲ್ಲಿ ಒಂದು ಶಿಸ್ತಿರಬೇಕು. ನಾವು ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಬ್ರಹ್ಮಚಾರಿಯಾಗಿದ್ದ ಅಂತಹ ಶಕ್ತಿಯನ್ನು ಸಾಧನೆ ಮಾಡಿ ಸಿದ್ಧಿಸಿಕೊಂಡಿದ್ದನ್ನು ಕೇಳುತ್ತೇವೆ. ಬ್ರಹ್ಮಚರ್ಯದಿಂದ ಅವರು ಏನೇನು ಮಾಡಿದರು ಅಂದರೆ ಅವರಲ್ಲಿರುವ ಬ್ರಹ್ಮಚರ್ಯ ನಿಜವಾದ ಬ್ರಹ್ಮಚರ್ಯಯಾಗಿದ್ದರೆ ಅವರು ಹೆಚ್ಚಿನ ಶಕ್ತಿಯನ್ನು ಹೊಂದಲು, ಸಿದ್ಧಿ ಪಡೆಯಲು ಸಾಧ್ಯವಾಗುತ್ತದೆ. ಅದೇ ರೀತಿ ನಾವು ಜೀವನದಲ್ಲಿ ನಮ್ಮ ಸೆಕ್ಸುವಲ್ ಶಕ್ತಿಯನ್ನು ಯಾವ ರೀತಿ ಟ್ರಾನ್ಸ್ಫರ್ ಟ್ರಾನ್ಸ್ಮಿಷನ್ ಮಾಡ್ಕೋಬೇಕು ಎಂಬುದನ್ನು ಶಿಸ್ತಿನಿಂದ ಅರಿತುಕೊಂಡು ನಿಯಂತ್ರಣದಲ್ಲಿಟ್ಟುಕೊಂಡು ಅದನ್ನು ನಾವು ಬಳಸಿಕೊಂಡಾಗ ನಮ್ಮ ಜೀವನದಲ್ಲಿ ನಾವು ಶ್ರೀಮಂತಿಕೆಯನ್ನು ಅನುಭವಿಸಬಹುದು, ಸುಖವನ್ನು ಅನುಭವಿಸಬಹುದು, ಸಂತೋಷವನ್ನು ಅನುಭವಿಸಬಹುದು ಮುಂತಾದ ವಿಚಾರಗಳನ್ನು ಇವತ್ತಿನ ಈ ರೀತಿಯ ಒಂದು ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಂಡೆವು. ಇಂತಹ ಮತ್ತಷ್ಟು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಅದೇ ರೀತಿ ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣುತ್ತೀರಿ, ಯಶಸ್ಸನ್ನು ಕಾಣುತ್ತೀರಿ, ಸಂತೋಷಕರವಾದ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.